ಕರ್ನಾಟಕ ರಾಜ್ಯ ಸರ್ಕಾರವು ನೀಡುವ ಅತಿ ಉನ್ನತ ಗೌರವ Karnataka Ratna ಪ್ರಶಸ್ತಿ. ಈ ಪ್ರಶಸ್ತಿಯನ್ನು ರಾಜ್ಯದ ಕೀರ್ತಿಗೆ, ಕನ್ನಡ ಸಂಸ್ಕೃತಿಗೆ ಹಾಗೂ ಸಮಾಜ ಸೇವೆಗೆ ಮಹತ್ವದ ಕೊಡುಗೆ ನೀಡಿದ ಗಣ್ಯ ವ್ಯಕ್ತಿಗಳಿಗೆ ನೀಡಲಾಗುತ್ತದೆ. ಮೊದಲ ಬಾರಿಗೆ ಒಂದು ಸಾವಿರ ಒಂಬೈನೂರ ತೊಂಬತ್ತೆರಡರಲ್ಲಿ Karnataka Ratna ಪ್ರಶಸ್ತಿಯನ್ನು ಸಾಹಿತ್ಯ ಲೋಕದ ಕೊಡುಗೆಗಾಗಿ ರಾಷ್ಟ್ರಕವಿ Kuvempu ಅವರಿಗೆ ನೀಡಿ ಗೌರವಿಸಲಾಯಿತು. ತದನಂತರ ಒಂದು ಸಾವಿರ ಒಂಬೈನೂರ ತೊಂಬತ್ತೆರಡು Dr Raj Kumar ಸಿನಿಮಾ, ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಎಸ್ ನಿಜಲಿಂಗಪ್ಪ ರಾಜಕೀಯ, ಎರಡು ಸಾವಿರ ಸಿಎನ್ಆರ್ ರಾವ್ ವಿಜ್ಞಾನ, ಎರಡು ಸಾವಿರ ಒಂದು ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ವೈದ್ಯಕೀಯ, ಎರಡು ಸಾವಿರ ಐದು ಭೀಮಸೇನ ಜೋಶಿ ಸಂಗೀತ, ಎರಡು ಸಾವಿರ ಏಳು ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿ ಸಮಾಜ ಸೇವೆ, ಎರಡು ಸಾವಿರ ಎಂಟು ದೇವೇಗೌಡ ಜವರೇಗೌಡ ಸಾಹಿತ್ಯ, ಎರಡು ಸಾವಿರ ಒಂಬತ್ತು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಸಾಮಾಜಿಕ ಸೇವೆ, ಎರಡು ಸಾವಿರ ಇಪ್ಪತ್ತೆರಡು ಡಾಕ್ಟರ್ Punith Rajkumar ಸಿನಿಮಾ ಮತ್ತು ಸಮಾಜ ಸೇವೆ, ಎರಡು ಸಾವಿರ ಇಪ್ಪತ್ತೈದು ಡಾಕ್ಟರ್ Vishnuvardhan ಸಿನಿಮಾ, ಎರಡು ಸಾವಿರ ಇಪ್ಪತ್ತೈದು B Sarojadevi ಸಿನಿಮಾ. Karnataka Ratna ಪ್ರಶಸ್ತಿ ಪಡೆದ ಪ್ರತಿಯೊಬ್ಬರೂ ಕನ್ನಡದ ಶ್ರೇಯಸ್ಸಿಗಾಗಿ ಅಮೂಲ್ಯ ಕೊಡುಗೆ ನೀಡಿದ್ದಾರೆ. ಇವರ ಸಾಧನೆಗಳು ಕನ್ನಡಿಗರಿಗೆ ಸ್ಫೂರ್ತಿ, ಹೆಮ್ಮೆ ಮತ್ತು ಪ್ರೇರಣೆ. ಧನ್ಯವಾದಗಳು.